ಅಬಿ ಭೂಮಿ ಮ್ಯಾಗ ಏನೈತ ಇಲ್ಲ ಅಂತ ಯಾರು ನೋಡಂಗಿಲ್ಲ ನಮ್ ಅಂತ್ಯಕ್ಕ ರಾಕ್ರೂಪ ಇದ್ರೆ ಎಲ್ಲರೂ ಮುಂದ್ ಬಂದ್ ನಿಂದ ನಮ್ ಅಂತ್ಯಕ್ ಏನು ಇಲ್ಲ ಅಂದ್ರ ಯಾರು ಬರಂಗಿಲ್ಲನಾ ಅದಕ್ ಒಂದ ಮಾತ್ ಅಣ್ಣ ಜೀವನದಾಗ ಲವ್ ಮಾಡ್ರಿ ಲವ್ ಮಾಡಿ ಬಿಟ್ಟು ಹೋದಾಕಿ ಗಂಡನ ಮನೆಗೆ ಆ ಮಟ್ಟಕ್ಕೆ ಅಂದ ಮ್ಯಾಪ್ ಬಿಟ್ಟು ಕೊಟ್ಟು ಮಕ್ಕಳ ನಾವ್ ತಿಂಡಿಲಿ ಎಟ್ಟ ಮೆರ ತೋರ್ಸಬಾರ್ದು ಊರಾಗ ಮತ್ತ ಅದನ್ನ ಬಿಟ್ಟು ಇವ್ರ ಸಂಬಂಧ ಯಾರ ದಿನ ಕುಡ್ದೆ ಮೂರ್ ದಿನ ಕುಡ್ದೆ ಎದಕ್ಕೋಣ ಅದಕ್ಕ ರೊಕ್ಕ ನಾವ ಕಟ್ಟಿರ್ತೀವಿ ನೀವೇ ಕಣ್ಣಪಟ್ಟಿ ಸುಮ್ ಕುಂತಿ ನಿನ್ನ ಭಾಳ ಚಲೋ ಆಕೈತಿ ಮೊದಲ ರುಚಿ ಇದೈತಿ ನಮ್ಮ ಮಂದಿ ನನ್ ಸಪೋರ್ಟಿಗೆ ನಮ್ಮ ಹೆಣ್ಮಕ್ಳು ಕುಂತಾರ ನಿಮ್ಮ ಅವ್ಯ ಅವ್ರ ಆಲೆ ಮನ್ಯಾಗ ಹೋದ್ರು ಒಬ್ಬಬ್ರಬ್ಬಬ್ಬಬ್ಬ್ರ ಬಾ ಬಾಬ್ರ ಒಬ್ಬ ಎಲ್ರೂ ಅವ್ರ ಲೈಟ್ ಹಚ್ಚ ಹೊರಗಿಂದ ಸ್ವಲ್ಪ ಲೈಟ್ ಹಚರಿ ಅಪ್ಪಾ ಹಚ್ರಿ ನಮ್ಮ ಹೆಣ್ಣ ಮಕ್ಳ ಒಂದ್ ಸ್ವಲ್ಪ ಕಾಣಲಿ ಏಯ್ ನೋಡಲಿ ಯಾರು ಇಲ್ಲ ಇಲ್ಲ ಏ ಅದ ಯಾರಿಗೂ ಮಾಡ್ಬೇಕು ಅವ್ರ ಕೈ ನನಗ ಮಾಡಬೇಕ ನಮ್ಮ ಕೈ ನಮ್ ಹುಡುಗರು ಎಟ್ಟದ ಇಲ್ಲೇ ತಿಳ್ಕೊಂಡ್ಬಿಡಿ ಒಂದ್ಸರಿ ಬರ್ಲಿಪ್ಪ ಬೆಳಕ್ ಮುಂಜಾನೆ ಅಂತಾದ್ರೂ ಇವ್ರ ಏನ್ ಎದ್ ನಮ್ಮ ಎನರ್ಜಿ ನಮ್ದು ಬಿಡಲ್ಲ ಎನರ್ಜಿ ಸಾಕ ಬೇ ಸಾಕ ಯಾಕೋ ಈಗ ರೊಟ್ಟಿ ಮಾಡುದು ಬಿಟ್ಟು ಲಟ್ಸುದು ಕಲ್ತೀರಿ ಏನ್ ಅದನ್ನು ಬಿಟ್ಟು ಗಿಟ್ಟಿರಿ ಹಾ ಯು ಸೋ ಮಚ್ ಬರ್ಲಿ ಜೋರ ಚಪ್ಪಾಳಿ ನಾವಾಗ ನಮ್ ಹುಡುಗರಿಗೆ ಒಂದು ಮಾತಿನ ಏನ್ರಿ ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡ್ ಬಿಯರ್ ಹೊಡೀರಿ ಲಕ್ಕ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡ್ ಬಿಯರ್ ಹೊಡೀರಿ ಕಣ್ಣಿಲಿ ಲುಕ್ ಕೊಟ್ಟು ಹುಡುಗರು ದಿಕ್ ತಪ್ಸು ಇಂತ ಹುಡುಗಾರ್ನ್ ಯಾವತ್ತು ನಂಬಕ್ ಹೋಗ್ಬಾಡ್ರಿ ನಿಮಗ ದಿಕ್ ತಪ್ಸಂಗಿಲ್ಲ ನಾವು ಒಳ್ಳೇದು ಭಕ್ತ ಕೈ ಮುಗಿದ್ರನ್ನ ದೇವ್ರಿಗೆ ಬೆಲೆ ಹಾ ಹಾ ಹೌದು ಭಕ್ತ ಕೈ ಮುಗಿದ್ರ ದೇವರಿಗೆ ಬೆಲೆ ಹೌದು ಊರಾಗ ನಮ್ಮಂತ ಉಡಾಳ ಸೋಳೆ ಮಕ್ಕಳಿದ್ರ ನಿಮ್ಮಂತ ಹುಡುಗಾರ ಒಂದು ಬೆಲೆ ಯಾರ ಹೇಳಿದ್ರಂತ ಹುಡುಗಿಯರ್ ಇದ್ರ ನಿಮಗೊಂದು ಬೆಲೆ ಇರ್ತೈತಿ ಅಂದ್ರೆ ನೀವಿದ್ರ ನಮ್ಮನಿ ಬೆಳಕು ಏ ಸ್ಟೇಜ್ ಬೆಳಗ ಕೊಟ್ಟರು ನಿಮ್ಮ ಅತ್ತಂಗಿಯರ್ನೊಟ್ಟರು ಕರ್ಕೊಂಡು ಸ್ಟೇಜ್ ಬೆಳಗ್ಬೇಕೀಗ

నిమ్మంగాట్ చైనా బజార్ ఇలా నమ్దు నమ్ము చైనా బజార ఇవ్వ్ ఇవ్రద్దు బిగ్ బజార బీ బగ మావాడి మావాగ మావాడి బగ మావా ಹೇಳ್ತೀನಿ ಅಪ್ಪಿ ಅದ ಹೇಳ್ತೀನಿ ಅನ್ನೋ ಹೇಳ್ತೀನಿ ಅಲ್ಲೋ ಯವ್ವಾ ಆ ಕನ್ನಡ ನಿನ್ನ ಕೈಯ ಸಿಕ್ಕ ಆಗೈತೆ ಅದ್ರ ಬಾಳೆ ಒಂದ್ ಎರಡು ತಿಂಗಳ ನಮ್ಮ ಮಾವನ ಕೂಡ ಹೋಗು ಮನಗಂಡ್ ಕಲಿಸ್ತಾನ ಕನ್ನಡ ಏನದು ಮಾಮ ನೂರ ಇಪ್ಪತ್ ರೂಪಾಯಕ್ ಒಂದ್ ಎಡ್ ಹೇ ಯಾರು ಹೇಳ್ಬಿಡ್ರಿ ಅಪ್ಪ ಬಡಬಡ ಹೇಳ ನಾ ಮೂಡ್ ರೊಜೆಗದು అది ఏన్ హక్ బందే అంతా కవన హాస్ అల్గూ డౌ మర్పడ్ ఎంతెంత ఫిగర్ గుైల్ నవ్ నిన్న చప్పి కొడుతీవర కురు ಯಾಕ ಮೊದಲ ನಮ್ ಪಿ ಎಸ್ ಐ ಸಾಹಿಬರ್ ಬಂದ್ರು ಇವ್ರು ಕುಂದ್ರು ಅಲ್ರ ಇನ್ ಯಾರ್ಯಾರು ಬರ್ತೀರಂದ್ರ ಹೊಸರು ಪಾಳೆ ಹಸ್ತಾರಿನ ನೀ ಹೋಗಿ ಪೂಚಾರ ಬರತೀರ ನೀ ಬಂದ್ ಹೋಗಲಿ ಅಕ್ಕ ನಿನಗೆ ಗೊತ್ತಿರತ್ತ ನಮಗೇನು ಗೊತ್ತಿರುತ್ತ ಮುಂದೆ ಹೇಳ್ತೀನಿ ಕೇಳ ಅಪ್ಪಿ ಅದೇ ಹೇಳ್ತೀನಿ ನನ್ನ ಯಾವಾಗ ಬೇಕ ಅವಾಗ ಹೇಳ್ತಾರ ಚಲೋ ಅಲ್ಲ ಆ ಹೇಳ್ತೀನಿ ನಮ್ಮ ಅಪ್ಪ ನಮ್ಮ ಅಪ್ಪಾಗ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರೋ ಬೆಣ್ಣಿ ಹಂಗ ಇರತ್ತೀರೋ ಬೆಣ್ಣಿ ಹಂಗ ಹೇಳತ್ತೀರೋ ಬೆಣ್ಣಿ ಹಂಗ ಇರತ್ತೀರೋ ಬೆಣ್ಣಿ ಹಂಗ ಮಾತ ಹೇಳತೀರೋ ಹುಡ್ಗ್ಯಾರ ಹಿಡಿದ ಆಂಟಿಗಳ ತನಕ ಕಾಮೆಂಟ್ ಮಾಡುತ್ತೀರೋ ಮಾಡಿ ಮಾಡಿವ ಯಾಕಂತ ಕೇಳ ಮಾಡಿವಿ ಯಾಕಂತ ಕೇಳ ಹೇಳ್ತೀನ ಲವ್ ಮಾಡಿದ ಹುಡುಗರು ಕೂಡ ನೀವು ನಿಯತ್ತಾಗಿ ಜೀವನ ಮಾಡಿದ್ರೆ ನಾವ್ ಯಾಕೆ ದಾರಿ ಬಿಟ್ಟು ದಾರಿ ಹೋಗಿದ್ವಿ ಅಣ್ಣ ಕರೆಕ್ಟರ್ ಇದ್ದಿಲ್ಲ ಮತ್ತೆ ನೀವು ನಿಯತ್ ನಿಯತ್ತಾಗಿ ಅಯ್ಯೋ ದೇವ್ರ ನಾವು ನಿಯತ್ತಾಗಿ ಮಾಡ್ತೀವಿ ಅದಕ್ಕೆ ಉದಾಹರಣೆ ಕೊಟ್ಟು ಬಿಡ್ತೀನಿ ಬಾಳ ದೂರ ಬೇಡ ಕೊಟ್ಟು ಬಿಡು ಹಿರಿಯರು ಇಲ್ಲೇ ಅದಾರ ಹಾ ಅದಾರ ಮುಖಂಡರು ಇಲ್ಲೇ ಅದಾರ ಅದಾರ ನಮ್ಮ ಆರಕ್ಷಕ ಸಿಬ್ಬಂದಿಗಳು ಎಲ್ಲ ನಮ್ಮ ಸರ್ಸ್ ಇಲ್ಲೇ ಅದಾರ ಇಲ್ಲೇ ಅದಾರ ಅತಿ ಹೆಚ್ಚ ಚರ್ಚನದಾಗ ನೂರಕ್ಕೆ ನೈಂಟಿ ನೈನ್ ಪರ್ಸೆಂಟೇಜ್ ಲವ್ ಮಾಡಿದಾಗ ಸ್ಟೇಷನ್ ಬುರ್ಗ ತಗಸ್ಕೊಂಡಿದ್ದು ಗಂಡುಡ್ರೆ ಹೆಚ್ಚಿ ಹತ್ತಬೇಕ್ರ ಕೇಳ ಅಪ್ಪಿ ಬಾಳ ಬೇಡ ನಮ್ಮ ಸೈಬರ್ ಎಷ್ಟು ಡೀಲ್ ಆಗ್ಯಾವ ಏನ ದಿನ ಹುಡುಗರು ನೆಟ್ ಮಂದಿ ಬಿಡ್ಸಂದ್ರೆ ಹೋಗಿವಾಗ ನಿಮ್ಮ ಪ್ರೀತಿ ಸಂಬಂಧ ಹರದ ತಂದೆ ತಾಯಿ ಹಳ್ಳಿ ನೋಡ್ಲಾರ್ದ ದೋಸ್ತನು ಹಳ್ಳಿ ನೋಡ್ಲಾರ್ದ ನಿನ್ನಿಂದ ನಿಂದ ಬೆನ್ನತಿ ಬಂದಿರ್ತಿ ಅದು ಮಾಡಿದ ತಪ್ಪು ನಮ್ಮದು ಅದಕ್ಕೆ ಇಟ್ ನೀವು ಮುಂದೆ ಬಂದಿರ್ತಿ ಯಾಕಂದ್ರೆ ನಾವು ಹೆಚ್ಚಂದ್ ತಂದೆ ತಾಯಿ ಮಾತ್ ಕೇಳ್ತೀವಿ ನೋಡು ನೀವ್ ಯಾಕೆ ಕೇಳಂಗಿಲ್ಲ ಅದಕ್ಕೆ ಒಂದು ಮಾತ್ ಹೇಳ್ತೀನಿ